ಇಂದು ನಡೆದಿರ್ತಕ್ಕಂಥ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಕನ್ನಡ ಮಾಧ್ಯಮದ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಎಸ್ ಎಸ್ ಎಲ್ ಕೂಡ ನಿಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಆಲ್ರೆಡಿ ಎಸ್ ಎಸ್ ಎಲ್ ಕ್ವಶನ್ಗಳನ್ನು, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್, ಪಾಸಿಂಗ್ ಪ್ಯಾಕೇಜ್ಗಳನ್ನು, ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಡ್ತೀನಿ, ನೋಡಿ ಅಂತ ಹೇಳ್ತಾ ಸೈನ್ಸ್ನ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನೋಡೋಣ. ಫಸ್ಟ್ ನೋಡೋಣ ಫಿಸಿಕಲ್ ಸೈನ್ಸ್, ಭೌತ ವಿಜ್ಞಾನ. ಮೊದಲ ಪ್ರಶ್ನೆ ಅಗದಿ ಸರಳವಾಗಿರ್ತಕ್ಕಂಥದ್ದಿತ್ತು. ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ ಕೇಳಿದ್ರು, ಎ ಕೂಲಾಮ್ ಅನ್ನೋದು ಸರಿ ಇದೆ. ಎರಡನೇ ಪ್ರಶ್ನೆ, ಎಸ್ ನಾಲ್ಕು ಓಮ್, ಐದು ಓಮ್, ಇಪ್ಪತ್ತು ಓಮ್ ರೋಧಕ ಹೊಂದಿರುವ ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧಕ ಕೇಳಿದ್ರು, ಎರಡು ಓಮ್ ಅನ್ನೋದು ಬರ್ತದೆ. ಇನ್ನು ಚದುರುವ ಸೂರ್ಯನ ಬೆಳಕಿನ ಬಣ್ಣ ಮತ್ತು ಚದುರಿಸುವ ವಾಯುಮಂಡಲದ ಕಣಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಕೊಟ್ಟಿದ್ದರು. ಅದರಲ್ಲಿ ಆಪ್ಷನ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಹುಡುಕಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಏನನ್ನು ಸೂಚಿಸ್ತದೆ ಅಂತ ಕೇಳಿದರು, ಅದು ವಿದ್ಯುತ್ ಪ್ರವಾಹವನ್ನು ಸೂಚಿಸ್ತದೆ ಅನ್ನೋದು ಉತ್ತರ. ಐದನೇ ಪ್ರಶ್ನೆ, ವಿದ್ಯುತ್ ಮಂಡಲದ ಘಟಕಗಳ ಚಿಹ್ನೆ ಬರಿಬೇಕು. ಸೊ ಪ್ಲಗ್ ಕಿ, ಸ್ವಿಚ್ ಮುಚ್ಚಿದ್ದ ಈ ಥರನಾಗಿ ಬರಿಬೇಕು. ಸೇರ್ಪಡೆ ಇಲ್ಲದೆ ದಾಟಿದ ತಾತಿ ತಂತಿಯನ್ನು ಈ ಥರನಾಗಿರ್ತಕ್ಕಂಥದ್ದು ನೀವು ಬರಿಬೇಕಿತ್ತು. ಇನ್ನು ಎರಡು ಅಂಕದ ಪ್ರಶ್ನೆ ಇತ್ತು. ಒಬ್ಬ ನೇತ್ರ ತಜ್ಞರು ಸರಿಪಡಿಸಲು ಪ್ಲಸ್ ಟು ಡಯಾಪ್ಟರ್ ಸಾಮರ್ಥ್ಯವಿರುವ ಮಸೂರವನ್ನು ಬಳಸ್ತಾರೆ. ಆ ವ್ಯಕ್ತಿ ಬಳಸ್ತಕ್ಕಂಥ ದೃಷ್ಟಿದೋಷ ಯಾವುದು, ಕಾರಣಗಳೇನು ಅಂತ ಕೇಳಿದರು. ಅದು ಸಮೀಪ ದೃಷ್ಟಿದೋಷ ಅನ್ಬೋದು. ಕಾರಣ ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣುಗುಡ್ಡೆಯ ಸಹಜ ಸ್ಥಿತಿಗಿಂತ ಉದ್ದವಾಗಿರುವಂತೆ ಕಾರಣ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇತ್ತು. ಮುಂದಿನ ಪ್ರಶ್ನೆ, ಸಮೀಪದ ಮತ್ತು ದೂರದ ವಸ್ತುಗಳನ್ನು ವೀಕ್ಷಿಸಲು ಕಣ್ಣು ಹೇಗೆ ಹೊಂದಾಣಿಕೆ ಮಾಡ್ತದೆ ಅಂತ ಕೇಳಿದರು. ಇಲ್ಲಿ ಈ ಸಿಲಿಯರಿ ಸ್ನಾಯುಗಳು ಹಿಗ್ಗಿದಾಗ ಮಸೂರದ ವಕ್ರತೆ ಹೆಚ್ಚಾಗ್ತದೆ ಅಥವಾ ತೆಳ್ಳಗಾಗ್ತದೆ. ಇದರಿಂದ ಮಸೂರದ ಸಂಗಮ ದೂರ ಹೆಚ್ಚಾಗ್ತದೆ ಮತ್ತು ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಇನ್ನು ಸಿಲಿಯರಿ ಸ್ನಾಯುಗಳು ಕುಗ್ಗಿದಾಗ ಮಸೂರದ ವಕ್ರತೆ ಕಡಿಮೆ ಆಗ್ತವೆ ಮತ್ತು ದಪ್ಪವಾಗ್ತವೆ. ಇದರಿಂದ ಮಸೂರದ ಸಂಗಮ ದೂರ ಕಡಿಮೆಯಾಗಿ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಇನ್ನು ಚಿತ್ರದಲ್ಲಿ ಎಕ್ಸ್ ಮತ್ತು ವೈನಲ್ಲಿ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ಗುರುತಿಸಬೇಕಾಗಿತ್ತು. ಸೊ ವೈನಲ್ಲಿ ಅಪ್ರದಕ್ಷಿಣಾಕಾರವಾಗಿರ್ತದೆ ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬೇಕು. ಎಕ್ಸ್ ಪ್ರದಕ್ಷಿಣಾಕಾರವಾಗಿದೆ, ವೈ ಅಪ್ರದಕ್ಷಿಣಾಕಾರವಾಗಿದೆ. ಇನ್ನು ಚಿತ್ರದಲ್ಲಿ ಪ್ರತಿನಿಧಿಸ್ತಕ್ಕಂಥ ನಿಯಮವನ್ನು ಬರಬೇಕಿತ್ತು. ಅದು ಫ್ಲೆಮಿಂಗನ ಎಡಗೈ ನಿಯಮವನ್ನು ಏನು ಮಾಡ್ತದಪ್ಪ ಅಂದ್ರೆ ಸೂಚಿಸ್ತದೆ. ಇನ್ನು ಎಂಟನೇ ಪ್ರಶ್ನೆಯಲ್ಲಿ ಪೀನ ಮಸೂರದಲ್ಲಿ ಎಫ್ ಒನ್ ಅದ ದೃಕ್ಕೇಂದ್ರಗಳ ಮಧ್ಯೆ ಇಟ್ಟಾಗ ಪ್ರತಿಬಿಂಬದ ರೇಖಾಚಿತ್ರ ಬರಬೇಕಿತ್ತು. ಈ ಥರನಾಗಿರ್ತಕ್ಕಂಥ ರೇಖಾಚಿತ್ರವನ್ನು ನೀವೇನು ಮಾಡಬೇಕು, ಬರೆದು ಪ್ರತಿಬಿಂಬದ ಸ್ಥಾನ ವಸ್ತುವಿರುವ ಮಸೂರದ ಭಾಗದಲ್ಲಿ ಪ್ರತಿಬಿಂಬದ ಸ್ವಭಾವ ಮಿಥ್ಯೆ ಮತ್ತು ನೇರ ಅನ್ನೋದನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಒಂದು ವಿದ್ಯುತ್ ಉಪಕರಣ ಮೂವತ್ತೆರಡು ರೋಧದಿಂದ ಹತ್ತು ಸೆಕೆಂಡಿಗೆ ಮುನ್ನೂರು ಉಷ್ಣಶಕ್ತಿ ಉತ್ಪತ್ತಿ ಮಾಡ್ತದೆ. ಉಪಕರಣದ ಸಾಮರ್ಥ್ಯ ಕಂಡುಹಿಡಬೇಕು. ಆರ್ ಮೂರು ಓಮ್ ಕೊಟ್ಟಿದ್ದಾರೆ, ಟಿ ಟೆನ್ ಸೆಕೆಂಡ್ ಅದ, ಎಚ್ ತ್ರೀ ಹಂಡ್ರೆಡ್ ಜೂಲ್ ಅದ, ಪಿ ಕಂಡುಹಿಡಬೇಕು. I is equal to root H divided by R T ಅಂತ ಹಾಕಿದಾಗ ಸೊ ಡಾಟಾ ಸಬ್ಸ್ಟಿಟ್ಯೂಟ್ ಮಾಡಿರಿ. ಸೊ ಉತ್ತರ ಎಷ್ಟಾಗ್ತದೆ, ರೂಟ್ ಟೆನ್ ಬರ್ತದೆ. ಸೊ ಅವಾಗ ಏನು ಸಿಕ್ತು ನಮಗೆ, ಐ ಸಿಕ್ಕಿತ್ತು. ಸೊ ಅವಾಗ V is equal to I R ಸೂತ್ರದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ತ್ರೀ ರೂಟ್ ಟೆನ್ ಅಂತಕ್ಕಂಥದ್ದು ಬರ್ತದೆ. ಸೊ ಆವಾಗ ನಮಗೆ ಒಟ್ಟು ಬರ್ತಕ್ಕಂಥದ್ದು ಥರ್ಟಿ ವ್ಯಾಟ್ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ, ಸಾವಿರದ ಇನ್ನೂರು ವ್ಯಾಟ್ ಸಾಮರ್ಥ್ಯವಿರುವ ಟೋಸ್ಟರ್ ಮೂವತ್ತು ನಿಮಿಷಗಳವರೆಗೆ ಕಾರ್ಯನಿರ್ವಹಿಸಿದರೆ ಅದು ಬಳಸಿಕೊಂಡ ವಿದ್ಯುತ್ ಶಕ್ತಿಯನ್ನು ಕಂಡುಹಿಡಿಯಿರಿ. ಒಂದು ಯೂನಿಟ್ನ ಬೆಲೆ ನಾಲ್ಕು ಎಂದಾದರೆ ಮೂವತ್ತು ದಿನಗಳಲ್ಲಿ ಆ ಟೋಸ್ಟರ್ನ ಬಳಕೆಯ ವಿದ್ಯುತ್ ಬಿಲ್ಲನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಇದು ಏನಾಗಿತ್ತಪ್ಪ ಅಂದರೆ ಉತ್ತರ ಇತ್ತು. ಸೊ ಚೆನ್ನಾಗಿ ಅದನ್ನು ನೀವೇನು ಮಾಡಬೇಕಿತ್ತು ಬರೆದು ಸೊ ಟೋಟಲಿ ಎಪ್ಪತ್ತೆರಡು ರೂಪಾಯಿ ಅಂತಕ್ಕಂಥ ಉತ್ತರ ಬರಬೇಕು. ನಕ್ಷತ್ರಗಳ ಮಿನುಗುವಿಕೆಯನ್ನು ಬರೀಲಿಕ್ಕೆ ಕೇಳಿದರು. ಸೊ ಇದು ನಕ್ಷತ್ರದ ಮಿನುಗುವಿಕೆಯನ್ನು ಸೂಚಿಸ್ತದೆ. ಅದೇನು ಹೇಳತ್ತಂದ್ರೆ ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತದೆ. ಇದರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗ್ತದೆ. ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗ್ತದೆ. ಇನ್ನು ನಿಸರ್ಗದಲ್ಲಿ ಕಾಮನ ಬಿಲ್ಲು ಉಂಟಾಗುವಿಕೆ, ಮಳೆಯಾಗುವಾಗ ವಾತಾವರಣದಲ್ಲಿ ನೀರಿನ ಹನಿಗಳು ಪಟ್ಟಕಗಳಂತೆ ವರ್ತಿಸ್ತವೆ. ಆವಾಗ ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದು ಹೋಗುವಾಗ ವಕ್ರೀಭವನ ಆಂತರಿಕ ಪ್ರತಿಫಲನ ಉಂಟಾಗಿ ಏಳು ಬಣ್ಣಗಳು ವಿಭಜನೆ ಆಗ್ತವೆ. ಹೀಗೆ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣ ಕಾಮನ ಬಿಲ್ಲಾಗಿ ಪರಿವರ್ತನೆ ಆಗ್ತದೆ. ಇನ್ನು ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳನ್ನು ಕೇಳಿದ್ದಾರೆ. ಪತನ ಕಿರಣ, ಪ್ರತಿಫಲಿತ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲ, ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮಾನೇ ಇರ್ತದೆ. ಇನ್ನು ವಕ್ರತಾ ಕೇಂದ್ರ ಮತ್ತು ಸಂಗಮ ದೂರಗಳ ಅರ್ಥ ಬರಿಬೇಕು. ವಕ್ರತಾ ಕೇಂದ್ರ ಅಂದ್ರೆ ಗೋಳೆಯ ದರ್ಪಣದ ಪ್ರತಿಫಲಿಸುವ ಮೇಲೆ ಗೋಳದ ಒಂದು ಭಾಗ ರೂಪಿಸ್ತದೆ. ಈ ಗೋಳದ ಕೇಂದ್ರವನ್ನು ವಕ್ರತಾ ಕೇಂದ್ರ ಅಂತ ಕರಿತೀವಿ. ಸಂಗಮ ದೂರ ಅಂದರೆ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವಿನ ದೂರವೇ ಸಂಗಮ ದೂರ ಆಗಿರ್ತದೆ. ವಾಹಕದ ರೋಧ ಅಂದ್ರೆ ಏನು? ವಾಹಕದ ರೋಧ ಅವಲಂಬಿಸಿರೋ ಅಂಶಗಳನ್ನು ಕೇಳಿದರು. ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹ ವಿರೋಧಿಸುವ ವಾಹಕದ ಗುಣವೇ ವಾಹಕದ ರೋಧ. ಅದು ಅವಲಂಬಿಸಿರುವ ಅಂಶಗಳಲ್ಲಿ ವಾಹಕದ ಉದ್ದ, ವಾಹಕದ ಅಡ್ಡಸಾಲು, ತಾಪ, ವಾಹಕದಲ್ಲಿ ಬಳಸಿರುವ ವಸ್ತುವಿನ ಗುಣ ಅನ್ನೋದನ್ನು ಬರಿಬೇಕು. ಇನ್ನು ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸ್ತಾರೆ ಏಕೆ ಅಂತ ಕೇಳಿದರು. ಯಾಕಂದ್ರೆ ಈ ವಿದ್ಯುತ್ ಉಪಕರಣಗಳ ಮೂಲಕ ಹರಿತಕ್ಕಂಥ ವಿದ್ಯುತ್ ವಿಭಜನೆ ಆಗ್ತದೆ. ಆಮೇಲೆ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯನಿರ್ವಹಿಸ್ತಾವಂತಕ್ಕಂಥ ಎರಡು ಪಾಯಿಂಟ್ಗಳನ್ನು ಬರೀಬೇಕು. ಆಮೇಲೆ ವಿದ್ಯುತ್ ರೋಧ ಕೂಡ ಕಡಿಮೆ ಆಗ್ತದೆ ಅಂತಕ್ಕಂಥ ಬರೆದ್ರೂ ಕೂಡ ಸಾಕು. ಇನ್ನು ರಸಾಯನ ವಿಜ್ಞಾನ ಕೆಮಿಸ್ಟ್ರಿಯಲ್ಲಿ ಸುರೇಶ ತನ್ನ ತೋಟದ ಕೊಳವೆಬಾವಿ ನೀರಿನ ಗಡಸುತನನ ಶಾಶ್ವತವಾಗಿ ನಿವಾರಣೆ ಮಾಡಲಿಕ್ಕೆ ಇಚ್ಛಿಸ್ತಾನೆ. ಹಾಗಾದರೆ ಕೆಳಗಿನ ಯಾವ ರಾಸಾಯನಿಕ ಬಳಸುವಂತೆ ಸಾಂದರ್ಭಿಕ ಸಲಹೆ ನೀಡುತ್ತೀರಿ ಅಂತ ಕೇಳಿದರು. Sodium carbonate is the right answer. ಕ್ರಿಯಾಶೀಲತೆಯ ಸರಣಿ ಬರೀಬೇಕು. A option M G A L Z N F E ಅನ್ನೋದು ಸರಿ ಇದೆ. ಇನ್ನು ಎಣ್ಣೆಯನ್ನು ಕರೆದ ಪದಾರ್ಥಗಳು ಕುಮುಟುವಿಗೆ ಒಳಪಡದಂತೆ ಏನೆಲ್ಲ ಮಾಡ್ಬೋದು ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ಕರ್ಷ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸಬೇಕು, ಗಾಳಿ ಪ್ರವೇಶಿಸದ ಸಂಗ್ರಾಹಕದಲ್ಲಿ ಶೇಖರಿಸಿ ಇಡಬೇಕು. ಇನ್ನು ಜಠರ ರಸದಲ್ಲಿರೋದು ಎಚ್ ಸಿ ಎಲ್, ಇರುವೆ ಕಡಿತದಲ್ಲಿರೋದು ಫಾರ್ಮಿಕ್ ಆಮ್ಲ ಅಂತ ಬರಿಬೇಕು. ಉಭಯಧರ್ಮಿ ಆಕ್ಸೈಡ್ನ ಅರ್ಥ ಕೇಳಿದರು. ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡೂ ವರ್ತಿಸಿ ನೀರು ಮತ್ತು ಲವಣ ಉಂಟು ಮಾಡುವ ಆಕ್ಸೈಡ್ಗಳೇ ಉಭಯಧರ್ಮಿ ಆಕ್ಸೈಡ್ಗಳು. ಹದಿನೆಂಟನೇ ಪ್ರಶ್ನೆ ಉತ್ತರ ಇದು ಬರ್ತದೆ. ಸೊ ನೋಡ್ಕೊಳ್ರಿ, ಇದು ಹೈಡ್ರಾಕ್ಸೈಡ್ ಏಕಬಂಧ ಮತ್ತು ದ್ವಿಬಂಧ ಗುರುತಿಸಬೇಕಿತ್ತು. ಏಕಬಂಧ ಕಾರ್ಬನ್ ಮತ್ತು ಹೈಡ್ರೋಜನ್ಗಳ ನಡುವೆ ಅದ, ದ್ವಿಬಂಧ ಕಾರ್ಬನ್ ಮತ್ತು ಕಾರ್ಬನ್ಗಳ ನಡುವೆನೇ ಇದೆ. ತ್ರೀ ಮಾರ್ಕ್ಸ್ ಕ್ವಶನ್, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಈ ಥರನಾಗಿ ಬರೆಸಿ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಬೇಕಿತ್ತು. ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳ ಮೇಲೆ ಹೊಳಪನ್ನು ಹೇಗೆ ಕಳೆದುಕೊಳ್ತವೆ ಅಂತ ಕೇಳಿದರು. ಅದು ಏನಾಗ್ತದಪ್ಪ ಅಂದ್ರೆ, ಈ ಬೆಳ್ಳಿ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸಲ್ಫರ್ನೊಂದಿಗೆ ವರ್ತಿಸಿ ಬೆಳ್ಳಿಯ ಸಲ್ಫೈಡ್ ಕಪ್ಪು ಪದರು ಉಂಟು ಮಾಡ್ತದೆ. ತಾಮ್ರ ಗಾಳಿಯಲ್ಲಿನ ತೇವಾಂಶ ಮತ್ತು ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ವರ್ತಿಸಿ ಹಸಿರು ಬಣ್ಣದ ತಾಮ್ರ ಕಾರ್ಬೋನೇಟ್ ಪದರು ಉಂಟು ಮಾಡ್ತದೆ. ಇದನ್ನು ಮಿಶ್ರಲೋಹಗೊಳಿಸುವಿಕೆಯಿಂದ ತಡೆಗಟ್ಟಬಹುದು. ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ನಿಮಗೆಲ್ಲ ಗೊತ್ತಿದೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಅದು ಕೂಡ ಉತ್ತರ ನೋಡ್ಕೊಡ್ರಿ. ಅನುರೂಪ ಶ್ರೇಣಿಗಳ ಮೇಲೆ ಇತ್ತು. ಅನುರೂಪ ಶ್ರೇಣಿಯ ಸಂಯುಕ್ತಗಳು ಎಥನಾಲ್ ಮತ್ತು ಪ್ರೊಪೆನಾಲ್ ಅನ್ನೋದನ್ನು ಬರಿಬಹುದು. ಇನ್ನು ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೊಂಡಿರುವ ವಸ್ತುಗಳನ್ನು ಕೇಳಿದರು. ಸಮೀಕರಣದಲ್ಲಿ ಸಿ ಉತ್ಕರ್ಷಣ, ಜೆಡ್ ಎನ್ ಒ ಅಪಕರ್ಷಣ. ಸೊ ಇದು ಬಿ ಆಗಿರ್ತಕ್ಕಂಥ ಉತ್ತರ ನೋಡ್ಕೊಡ್ರಿ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ ಉತ್ತರ ಇತ್ತು. ಎಸ್, ಈ ಥರನಾಗಿರ್ತಕ್ಕಂಥ ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರೀಬೇಕಾಗಿತ್ತು. ಇದು ಇಷ್ಟು ಇವತ್ತು ನಡೆದಿರ್ತಕ್ಕಂಥ ನಿಮ್ಮ ಸೈನ್ಸ್ನಲ್ಲಿ ನಡೆದಿರ್ತಕ್ಕಂಥ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಉತ್ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ. ಸೊ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನೇ ಇತ್ತು ಇದು. ಸೈಕ್ಲೋಹೆಕ್ಸೆನನ್ನು ರಚನಾ ವಿನ್ಯಾಸ, ಪ್ರೊಪೊನೋಯಿಕ್ ಆಮ್ಲ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸಗಳನ್ನು ಬರಿಬೇಕು. ಇದು ಕೂಡ ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ ಆಗಿತ್ತು. ಇನ್ನು ಜೀವವಿಜ್ಞಾನದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ಕೂಡ ಕೊಟ್ಟಿದ್ದೀನಿ. ಓಜೋನ್ನಲ್ಲಿರುವ ಆಕ್ಸಿಜನ್ ಪರಮಾಣುಗಳ ಸಂಖ್ಯೆ ಮೂರಿರ್ತದೆ. ವೀರ್ಯಾಣುವಿನಲ್ಲಿ ಚಲನೆ ಹಾದಿ ಅಂತಕ್ಕಂಥದ್ದು first option is the right answer. ಆಮೇಲೆ ಇಪ್ಪತ್ತೆಂಟರಲ್ಲಿ ಇರ್ತಕ್ಕಂಥದ್ದು ಎ ಇಪ್ಪತ್ತೈದು ಪರ್ಸೆಂಟೇಜ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇನ್ನು ಪುರುಷರಲ್ಲಿ ವೃಷಣಗಳು, ಈ ಪ್ರಶ್ನೆಗೆ ಉತ್ತರವನ್ನು ಮುಂದಿನ ಭಾಗದಲ್ಲಿ ನೋಡೋಣ.